ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಹೌದು, ನಮ್ಮ RCB ತಂಡಕ್ಕೆ ಜೂನಿಯರ್ ಎ ಬಿ ಡಿ ಎಂಟ್ರಿ ಕೊಡ್ತಾ ಇದ್ದಾರೆ. ಅದು ಕೂಡ I P L two thousand twenty ಫೈವ್ಗೆ ಅಂತ ಹೇಳ್ಬೋದು. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡಕ್ಕೆ ಜೂನಿಯರ್ ಎ ಬಿ ಡಿ Dewald Brevis ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವರು ಮಸ್ತಾಗಿ ಬ್ಯಾಟಿಂಗ್ನ ಆಡ್ತಾರೆ. ಹೋದ ವರ್ಷ ಮುಂಬೈನಲ್ಲೂ ಕೂಡ ಇವರಿಗೆ ನಾಲ್ಕೈದು ಮ್ಯಾಚ್ಗಳು ಚಾನ್ಸ್ ಸಿಕ್ಕಿತ್ತು. ಆದರೆ ಬೆಂಕಿ ಪರ್ಫಾರ್ಮೆನ್ಸನ್ನು ತೋರಿಸೋಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಎ ಬಿ ಡಿ ಥರಾನೇ ಸಿಕ್ಸರ್ಗಳನ್ನು ಹೊಡೆಯುವ ಎಬಿಲಿಟಿಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಜೂನಿಯರ್ ಎ ಬಿ ಡಿ Dewald Brevis ಅವರನ್ನು ನಮ್ಮ RCB ತಂಡಕ್ಕೆ ತರುವ ಪ್ಲ್ಯಾನ್ ಮಾಡ್ತಾ ಇದೆ ಅಂತ ಹೇಳ್ಬೋದು ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್. ಅದು ಯಾರ ಜಾಗದಲ್ಲಿ ಅಂದರೆ ಜಕೋಬ್ ಬೆಥೆಲ್ ಅವರ ಜಾಗದಲ್ಲಿ. ಹೌದು ಫ್ರೆಂಡ್ಸ್, ಜಕೋಬ್ ಬೆಥೆಲ್ ಅವರಿಗೆ ದೊಡ್ಡ ಇಂಜುರಿ ಆಗಿದೆ. ಅದಕ್ಕಾಗಿ ಜಕೋಬ್ ಬೆಥೆಲ್ ಅವರು I P L two thousand twenty ಫೈವ್ನಿಂದ ಹೊರಗೆ ಬೀಳಲಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ RCB ತಂಡಕ್ಕೆ ಡೆವಾಲ್ಡ್ ಬ್ರೆವಿಸ್ ಅವರನ್ನು ಅವರ ಜಾಗದಲ್ಲಿ ರಿಪ್ಲೇಸ್ಮೆಂಟ್ ಆಗಿ ಕರೆತರಲಿದ್ದಾರೆ. ಹಾಗಾದರೆ ಜಕಬ್ ಬೆಥೆಲ್ ಅವರು ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಅನ್ಅವೈಲೇಬಲ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಇಂಡಿಯಾ ಇಂಗ್ಲೆಂಡ್ O D I ಸೀರೀಸ್ನಲ್ಲೂ ಕೂಡ ಅವರು ಅನ್ಅವೈಲೇಬಲ್ ಆಗಿದ್ದರು. ಯಾಕೆಂದರೆ ಎರಡು ಮ್ಯಾಚ್ಗಳನ್ನು ಮಾತ್ರ ಆಡಿ ಅವರು ಹೊರಗೆ ಉಳಿದಿದ್ರು. ಇನ್ನು ನಮ್ಮ RCB ತಂಡಕ್ಕೂ ಕೂಡ ಈ ಸಲ ಮಿಸ್ ಆಗ್ತಾ ಇದ್ದಾರೆ. ಇದು ನಮ್ಮ RCB ತಂಡಕ್ಕೆ ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ಡೆವಾಲ್ಡ್ ಬ್ರೇವಿಸ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.